ಈಗ ಕಬ್ಬಿನ ಮೇಲೆ ಜೇನು ಹಾಕೈತಿ, ಆ ಕಬ್ಬಿನಾಗೂ ರುಚಿ ಐತಿ, ಜೇನದಾಗ ರುಚಿ ಐತಿ, ನಡು ಸಿಪ್ಪಿ ಒಂದು ಅಡ್ಡ ಬಾ ಅಂತ ನೋಡ್ರಿ. ಆ ಒಳಗಿನ ರುಚಿ ಹೊರಗಿನ ರುಚಿ ಒಂದು ಮಾಡಿಬಿಡುವಲ್ಲ ಅದು. ಹಂಗೆ ಪರಮಾತ್ಮ ಎಲ್ಲಿದಾನ್ರಿ? ಮನದೊಳಗೆ ಶಿವತಾಮನಿ ಮಾಡ್ಕೊಂಡು ಏನು ಇವರೇ ಹೇಳ್ತಾರೆ, ಪರಮಾತ್ಮ ಕಡೆಯಕ್ಕಿಲ್ಲವ. ಮನದೊಳು ಶಿವತಾಮನಿ ಮಾಡಿಕೊಂಡು ಏನು ಮನಕಂಜಿ ನಡೆಯದೆ ಜನಕಂಜಿ ನಡೆದರೆ ಮನದೋಳು ಗುರುಸಿದ್ಧ ಮರಿಯಾಗುವನಲ್ಲ ಬಿಡು ಬಾಯ್ದೋಳು ಡಂಬ. ಮನದಾಗಿರ್ತಕ್ಕಂಥ ಪರಮಾತ್ಮ ನೆನೆಯ ತಿಳಿಲ್ಲ, ಅವನೇ ನಾನು, ನಾನೇ ಅವನು. ಮತ್ತು ಕಡೆಯಕ್ಕೆ ಯಾಕೆ ಹುಡುಕ್ಯಾಡ್ಬೇಕಾಗಿತ್ತು? ದೇವ್ರ ಇಲ್ಲಿ ಜಾಗ ಎಲ್ಲೈತ್ರಿ? ಎಲ್ಲ ಕಡೆ ತುಂಬೈತಿ. ಆದ್ರೆ ಅಹಂಕಾರ ಏನು ಮಾಡೈತಿ? ನಮ್ಮನ್ನ ತಿಳಿಬಿಡುವ. ಅದಕ್ಕೆ ಶರಣರಂದ್ರೆ ಅವ್ರ ಅಲ್ಲಂಪುರಗಳು ಅಹಂಕಾರ ಎಂಬ ತಿಳಿದೋರದಲ್ಲಿ ಹಠ ಮಠ ಕುಟಿಲ ಕೂವಕ ಎಂಬ ಬಿರುಗಾಳಿ ಹುಟ್ಟಿತ್ತು. ಬಿರುಗಾಳಿ ಹುಟ್ಟಿದೊಡನೆ ಜ್ಞಾನ ಜ್ಯೋತಿ ಕೆಟ್ಟಿತ್ತು. ಇದು ನೋಡ್ರಿ, ಮತ್ತೆ ಆ ಬಿರುಗಾಳಿ ಏನು ಮಾಡ್ತೈತಿ? ಆತ್ಮಜ್ಞಾನ ಜ್ಯೋತಿನ ಮಾಡ್ಬಿಡಂಗಿಲ್ಲ, ಅದಕ್ಕೆ ಕೆಡಿಸ್ಬಿಡ್ತೈತಿ. ಅದಕ್ಕೆ ಅಹಂಕಾರ ಎಂಬುದು ಹೆಂಗೈತ್ಲ? ನಡು ಸಿಕ್ಕಿದ್ದಂಗೈತ್ಲ. ಆ ಪರಮಾತ್ಮನ ನಾನು ಕೂಡ ಅಲ್ಲ ಅದು. ಹಾಂ, ಅಹಂಕಾರದೊಳಗೆ ಎರಡು ಪ್ರಕಾರ ಅಹಂಕಾರ, ಮತ್ತೆ ಒಂದು ಪರಿಚಿನ ಅಹಂಕಾರ,
ಒಂದು ಪರಿಪೂರ್ಣ.
ಪರಮಾತ್ಮ ಅನ್ನೋದು ಅಹಂಕಾರನ ಅದ, ಆದ್ರೆ ಪರಿಪೂರ್ಣ ಅಹಂಕಾರ. ಈ ದೇಹ ನಾನು ಅಹಂಕಾರ, ನಾ ದೊಡ್ಡವ, ನನ್ನಂಥವ್ರು ಯಾರಿಲ್ಲ ಅನ್ನೋ ಅಹಂಕಾರ ಹೇಳ್ತಿರಲ್ಲ, ಇದು ಪರಿಚಿನ ಅಹಂಕಾರ. ಆ ಪರಿಚಿನ ಅಹಂಕಾರವನ್ನು ಬಿಡುತ್ತದೆ. ಪರಿಚಿನ ಅಹಂಕಾರ ನಿನ್ನನ್ನು ಏನು ಮಾಡ್ತೈತಿ ಅಂತಂದರೆ ನಿನ್ನ ಸ್ವರೂಪವನ್ನು ತಿಳಿಕೊಡಂಗಿಲ್ಲ. ಅಹಂಕಾರ ಬತ್ತನ ಭಾಳ ಕೆಟ್ರಿ. ನಮ್ಮ ಊರಾಗ ಒಬ್ರು ಗೌಡ್ರು ಇದ್ರು, ಹೇಳಿ ಬೇಡ ಮತ್ತೆ. ಮತ್ತೆ ಕೇಳಕ್ಕೆ ಹೋದ್ರೆ ಮತ್ತೆ ಅದು ಹೇಳ್ತಾನೆ. ಮತ್ತೆ ಅವನು ಅವ್ರು ಏನು ಮಾಡ್ತಿದ್ರು ಅಂದ್ರೆ ಒಂದು ನೇಮ್ ಇಟ್ಕೊಂಡಿದ್ರು. ಯಾರಾದರೂ ಸತ್ರೆ ಕುದುರೆ ಮೇಲೆ ಕುಂಡ್ರದೈತಿ, ಮಣ್ಣು ಆತಿಲ್ಲೋ, ಇನ್ನ ಗೋರಿ ತೆಗೆದ್ರಿಲ್ಲೋ ಅನ್ನೋದು ಕುದುರೆ ಹೊಡ್ಕೊಂಡು ಹೋಗೋದು. ಮತ್ತೆ ಬರವ, ಏನಾಗಿಲ್ಲ ಮಣ್ಣ ನಾವು ಮತ್ತೆ ಊರೆಲ್ಲ ಅಂದರು, ಏನಪ್ಪ ಇದು ಅಹಂಕಾರ, ಬರವಲ್ಲ, ಕುಂಡ್ರವಲ್ಲ, ನಿಂದ್ರವಲ್ಲ, ಬರವ ಕುದುರೆ ತೊಗೊಂಡು ಬರ್ತಾನೆ, ಮಣ್ಣು ಆತಿಲ್ಲ ಕೇಳ್ತಾನೆ. ನೆದರಾಗಿಟ್ರು ಊರೆಲ್ಲ. ಅವನ ಮನ್ಯಾಗ ಒಂದು ಆಗಲ್ಲ. ಅವ್ರು ಆಯ್ತು ತಿರ್ಕೊಂಡ್ರಿ ಗೌಡ್ರ ಆಯ್ ಊರೆಲ್ಲ ಮಾತ್ಕೊಂಡು ಮನೆಗೊಂದು ಕುದುರೆ ತಗೋ.
ಊರೆಲ್ಲ ಮನೆಗೆ ಒಂದೊಂದು ಕುದುರೆ ತರು, ಅವ್ನ ಮನೆ ಮುಂದೆ ಹೋಗ್ನು ಮಣ್ಣು ಆತ ಕೇಳೋಣ. ಎಲ್ಲ ಊರೆಲ್ಲ ಕುದುರೆ ತೊಗೊಂಬಂದ್ರು, ಗೌಡ್ರ ಮಣ್ಣು ಆತನ. ಅವಂದ ಅಹಂಕಾರ ಇಳಿದು ಬಿಡ್ತಾವ. ನಾ ಮಾಡಿದ್ದು ನಾವು ಉಣ್ಣವು ಮಾರಯ್ಯ, ಮಾಡಿದ್ದೆ ಉಣ್ಬೇಕಲ್ಲ ನಾವು. ನಾ ಅಹಂಕಾರದಿಂದ ಏನು ಬೆಳೆದ್ರಿಂದ ತಪ್ಪಾತಂತೇಳಿ ಎಲ್ಲರಿಗೆ ಕಾಲು ಬಿದ್ದಾಗ ಆ ಮುದುಕಿನ ಮಣ್ಣು ಕೊಟ್ಲು. ಹಾಂ, ಮನುಷ್ಯನ ಅಹಂಕಾರ ಭಾಳ ಕೆಟ್ರಿ. ನೋಡಿದ್ರೆ ಸಿದ್ಧಾರೂಢ ಚರಿತ್ರೆ ಒಳಗೆ ಬರ್ತೈತಿ. ಸುಬ್ಬಯ್ಯ ಶಾಸ್ತ್ರಿ ಗಜದಂಡ ಶಿವಗಳು ಶಾಸ್ತ್ರ ನಡೆಸಿದ್ರೆ ಯಾವ ಉಪನಿಷತ್ಗಳನ್ನ ಎಲ್ಲರೂ ಕೇಳ್ತಿದ್ರೆ. ಮತ್ತು ಅವ ಬ್ರಾಹ್ಮಣ ನೋಡ್ರಿ, ಅವ ನಾಲ್ಗೆ ಮೂರು ಮನುಷ್ಯ, ಅವ ಯಥಾರ್ಥ ತಿಳ್ಕೊಳ್ಳೋ ಮನುಷ್ಯ ಅಲ್ಲ ಅವ. ಅವ ಬಂದ, ಉಪನಿಷತ್ಗಳು ಯಾರು ಹೇಳ್ತೀರಿ ಅಂತ ಕೇಳ್ದ. ಗಜದಂಡ ಶಿವಗಳು ಅಂದ್ರು, ನಾವು ನಡ್ಸೀವ್ರಿ ಎಲ್ಲಾನು ಕರ್ಕೊಂಡ. ಇದ್ರ ಅರ್ಥ ಗುರ್ತೈತೇನಂದವ. ಅರ್ಥ ಗುರ್ತೈತ್ರಿ ಹೇಳತ್ತೆ. ಒಬ್ಬ ಹುಡುಗನ ಎಬ್ಸಿದ, ಏ ತಮ್ಮ, ಉಪನಿಷತ್ ಅಂದ್ರೆ ಏನ್ರಿ? ಆ ಹುಡುಗ ಎದ್ದು ನಿಂತ, ಉಪನಿಷತ್ ಅಂದ್ರೆ ಒಂದು ಗ್ರಂಥ ರೀ ಅಂದವ. ಕುಂಡ್ರ ತೆಳಗಂದ. ಮತ್ತ ಆ ಹುಡುಗ ಎದ್ದು ನಿಂತ, ಏ ತಮ್ಮ, ಉಪನಿಷತ್ ಅಂದ್ರೆ ಏನು? ಉಪನಿಷತ್ ಅಂದ್ರಿ ಸೂಕ್ಷ್ಮವಾಗಿ ನಾಲ್ಗೆ ಮುರಿದು ಮಾತಾಡುದ್ರಿ ತಮ್ಮ. ತೆಳಕೊಂಡ್ರ ಎಲ್ಲರದು ಆತ. ಗಂಡನ ಶಿವಗಳಂದ, ಸ್ವಾಮಿಗಳ ನಿಮಗೂ ಬುದ್ಧಿಲ್ಲ, ಶಿಷ್ಯರಿಗೆ ಬುದ್ಧಿಲ್ಲ. ಶಿಷ್ಯರು ಕೂತಿದ್ರು ನೋಡಿ ಸಿದ್ಧಾರೂಢ, ಗಪ್ಪನ ಎದ್ದು ನಿಂತಾರೆ ಸಿದ್ಧಾರೂಢ. ಕೈ ಮುಗಿದು ಗುರುಗಳ ಮುಂದೆ ನಿಂದಿರ್ತಾರೆ. ಯಪ್ಪ, ನಿನ್ನ ಆದೇಶ ಆದ್ರೆ ನಾ ಈಗ ಸದ್ಯ ಹೇಳ್ತೀನಿ ಅದ್ರ ಅರ್ಥ. ಗುರುನಾಥ, ನೀ ಹೇಳನ್ಬೇಕು ನನಗೆ, ಹೇಳಂತ ನಾ ಹೇಳಂಗಿಲ್ಲ, ನೀ ಹೇಳಂದು ಅವಾಗ ನಾ ಇದರ ಅರ್ಥ ಹೇಳ್ತೀನಿ ಅಂದ್ರೆ. ಯಾರು? ಸಿದ್ಧಾರೂಢ. ಗಜದಂಡ ಶಿವಗಳು ಅಪಮಾನ ಆತ್ರಿ, ಭಾಳ ಭಾಳ ಪರಿಸ್ಥಿತಿ ಕೆಟ್ಟ ಬಂತ. ಅವಾಗ ಬಾತಮ್ಮ ಅಂತ ಹೇಳಿ ತಲೆ ಮ್ಯಾಗ ಇಟ್ಟು ಹೇಳಿ ಸಿದ್ಧಾರೂಢ ತಂದ್ಬಿಟ್ರು. ನೋಡ್ರಿ, ಉಪ ನಿ ಶತ್ ಮೂರು ಅಕ್ಷರದಾವ.
ಉಪ ಅಂದ್ರೆ
ಉಪ ನಿ ಶತ್.
ಉಪ ಅಂದ್ರೆ ಸಮೀಪ.
ಉಪ ಅಂದ್ರೆ ಭಾಳ ಸಮೀಪ. ಸಮೀಪ ಅಂದ್ರೆ ಏನ್ರಿ? ಪರಮಾತ್ಮ ನಮ್ಗೆ ಭಾಳ ಸಮೀಪ, ಅಷ್ಟು ಸಮೀಪ ಯಾರೂ ಇಲ್ಲ. ಹಂಗಂದ್ರೆ ಏನು ಅಂದ್ರೆ ಅವ್ರು ನೋಡ್ರಿ, ಅಕ್ಕ ಭಾಳ ಸಮೀಪ, ಹೆಣ್ಣು ಕೊಟ್ಟ ಅಕ್ಕ, ಅಕ್ಕನಕಿಂತ ಅವನು ಹೆಂಡ್ತಿ ಹೆಣ್ಣು ಕೊಟ್ಟಾಳ. ಅಕ್ಕನ ಹೊರಗೆ ಹಾಕ್ತಾನೆ, ಹೆಂಡ್ತಿ ಇಟ್ಕೋತಾನೆ. ಹೆಂಡ್ತಿ ಭಾಳ ಸಮೀಪ. ಅದಕ್ಕೆ ಯಾರು ಸಮೀಪ ರೀ?
ಮಗ.
ಮಗ. ಯಾಕ ಮಗನ ಕಳ್ಸ್ಕೊಂಡು ಹೆಂಡ್ತಿನ ಹೊರಗೆ ಹಾಕ್ತಾರೆ? ಮಗ ಭಾಳ ಸಮೀಪ. ಮಗನಕ್ಕಿಂತ ತನ್ನ ಶರೀರ ಭಾಳ ಸಮೀಪ.
ಹೌದು.
ಶರೀರಕ್ಕಿಂತ ಇಂದ್ರಿಯಗಳು ಭಾಳ ಸಮೀಪ. ಇಂದ್ರಿಯಗಳಕ್ಕಿಂತ ಪ್ರಾಣ ಭಾಳ ಸಮೀಪ. ಆ ಪ್ರಾಣದ ಒಳಗಿರ್ತಕ್ಕಂಥ ಆತ್ಮ ನಾನ ನೀನ ಅದಿ ಅಂತ ಹೇಳ್ತೈತಿ. ಅದು ಉಪನಿಷತ್ತು ಅಂತ ಸಿದ್ಧಾರೂಢ. ಸಣ್ಣದಾಗದೆ ಇದು. ಉಪ ನೀ ಅಂದ್ರೆ ಏನು? ನೇರವಾಗಿ ಹಣ್ಣು ತಿರ್ಲಾಕ ಇರ್ಬಿನೂ ಹೋಗ್ತೈತಿ ಮತ್ತು ಗಿಳಿನೂ ಬರ್ತೈತಿ. ಇರಿಬಿ ಕಂಪಿ ಹಿಡಿಬೇಕು, ಗಾಳಿ ಬಿಟ್ರೆ ಬೀಳ್ಬೇಕು. ಗಿಳಿ ನೇರವಾಗಿ ಹೋಗ್ತೈತಿ ಅದು. ಹಂಗೆ ನೇರವಾಗಿ ನೀನೇ ಪರಮಾತ್ಮ ಅಂತ ಯಾವ್ದು ಹೇಳ್ತೈತಿಲ್ಲ, ಅದ ಉಪನಿಷತ್ ಅರ್ಥ ಅಂತ. ಹಾಂ ಅಂದ್ರೆ ಅವ್ರು ಸತ್ ಅಂದ್ರೆ ಏನು? ಯಾವ ನೀನ ಪರಮಾತ್ಮದೇ ಅಂತ ಹೇಳ್ತೈತಿ ನೋಡ, ಅದು ಸತ್. ನೀನ ಅಂದ್ರೆ ಏನು? ಅರು, ಅರಿಯತಕ್ಕಂಥ ಅರು, ಶರೀರ ಅಲ್ಲ, ಇಂದ್ರಿಯಗಳಲ್ಲ, ಪ್ರಾಣ ಅಲ್ಲ, ವಿಷಯ, ವಿಷಯ ಜ್ಞಾನ, ಪ್ರಮಾತೃ, ಇವು ಮೂರಕ್ಕೆ ಏನು ಸಾಕ್ಷಿ ಆದ ಚೈತನ್ಯ ಐತಿ, ಅದೇ ನೀ ಇದೆ ಅಂತ ಹೇಳೋದು ಉಪನಿಷತ್ತು ಅಂದಾಗ ಸುಬ್ಬಯ್ಯ ಶಾಸ್ತ್ರದ ನೀರು ಇಳಿತ್ರಿ. ನೀರು ಇಳಿತ ಬಂದವನು ಸಿದ್ಧಾರೂಢ ಅಡ್ಡ ಬಿದ್ದ. ಯಪ್ಪ, ನನ್ನಂಥವ್ರಿಗೆ ನಾನು ಏನೇನೋ ಹೇಳ್ಕೊತ ಹೊಂಟೀನಿ, ಅದ್ರ ಅರ್ಥ ಗೊತ್ತಿದ್ದಿಲ್ಲ ನನಗೆ, ನೀ ನನಗೆ ಅರ್ಥ ಮಾಡಿಕೊಟ್ಟು ಪುಣ್ಯಾತ್ಮ ಅಂತೇಳಿ ಅಲ್ಲಿ ಬಂದು ಕೂತ ಅಡ್ಡ ಬಿದ್ದ. ಅವನ ಮುಂದೆ ಅಪ್ಪಾಜಿ ಅವ್ರು ಹುಟ್ಟಿ ಜಗತ್ತೆಲ್ಲ ಉದ್ಧಾರ ಮಾಡಿದ್ರು. ಶಿವಪುತ್ರಪ್ಪ ಅವರು ಹಿಂದಿನ ಅವತಾರ ಹತ್ತದ.
ಹೌದು.
ಹಾಂ, ಅಷ್ಟು ವಿದ್ಯೆ ಯಾರಿಗೂ ಸಿಗಂಗಿಲ್ಲ ರೀ. ಏನು ಶಿವಪುತ್ರಪ್ಪ ಅವ್ರ ಗ್ರಂಥ ಬರ್ದಾರಲ್ಲ ಈಗ ರೀ, ಪರಮಾನುಭೂತಿ, ಪಾರಮಾರ್ಥ ಗೀತಾ, ಅನುಭವ ಸಾರ, ಜ್ಞಾನ ಪ್ರತಿಮಾ ಸ್ಥಳ, ಪಾರಮಾರ್ಥ ಗೀತಾ, ಏನು ಅನುಭವ ರೀ ಇವೆಲ್ಲ? ಮತ್ತಾರ ಕೈಯಾಗ ಸಿಕ್ಕಿದ್ರೆ ಹಾಳಾಗಿ ಹೋಗ್ತಿತ್ತು. ಅಂತ ಜ್ಞಾನಿ ಹುಟ್ಟಿ ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಗ್ರಂಥ ಬರ್ದಾರ ಅಂತಂದ್ಮೇಲೆ ಯಾಕೆ ರೀ ಇದನ್ನ ಹೇಳಕತ್ತಂದ್ರೆ, ಒಟ್ಟ ಅಹಂಕಾರ ಒಂದೇ ಕಾಡ್ತದೆ ನಮ್ಗೆ. ಸಣ್ಣವ್ರಾಗ್ಲಕ್ಕ ನಾವು ಎಲ್ಲರೂ ದೊಡ್ಡವ್ರು ಹಾಕೊಂತೀವಿ. ಹಾಂ, ಯಾರು ಸಣ್ಣವ್ರು ಆಗ್ತಾರಲ್ಲ ಅವ್ರು ಹಿಂದಿನ ನಾಳೆ ದೊಡ್ಡವ್ರು ಆಗತ್ತಾರೆ. ಅಲ್ಲಂಪ್ರಭು ಕೇಳಿ ಬಸವಣ್ಣ, ನನ್ನ ಶಿಷ್ಯರು ಯಾರದ್ರಿ ಎದ್ ನಿಂದ್ರಿ ಅಂದ. ಬಸವಣ್ಣ ಗಪ್ಪನ ಎದ್ ನಿಂತ. ಎಲ್ಲಾರ ಕಣ್ಣು ಕೆಂಪದು, ನೀವು ಒಬ್ಬನೇ ಶಿಷ್ಯನ? ಅಲ್ಲಂಪ್ರಭು ನಾ ಶಿಷ್ಯರಲ್ಲ. ಬತ್ತ ನೋಡಿ ಅಪ್ಪಾರ ಅವ್ರ ಕೃಪೆನ ಸಾಗತ್ತೇನು. ಏನು ಹೇಳಕ್ ಹೊಂಟಿದ್ನಿ? ಒಂದು ಊರಾಗ ಹಿಂಗೆ ಕೇಳಿ, ತಮ್ಮ ಏನು ಹೇಳಕ್ ಹೊಂಟಿನಿ? ಅಪ್ಪಾರು ನಿಮಗೆ ಗುರ್ತಿಲ್ಲ, ನಮಗೆ ಯಾಕೆ ಬಂದಿರಿ ನಾವು? ನೀವು ಹಂಗಂದಿರಿ. ಏನು ಹೇಳಕ್ ಹೊಂಟೀನ್ರಲ್ಲೇ? ಹಾಂ, ಬಸವಣ್ಣವ್ರ ನನ್ನ ಶಿಷ್ಯರು ಯಾರಂದಾಗ ಏನು ನಿಂತರು? ಎಲ್ಲರೂ ನೋಡಿದ್ರು ಕಣ್ಣು ಕೆಂಪದು. ಇವ ಒಬ್ಬನ ಶಿಷ್ಯನ, ಒಬ್ಬನ ಸೇವೆ ಮಾಡವನ, ನಾವು ಸೇವೆ ಮಾಡಂಗಿಲ್ಲನ, ಕಸ ಹೊಡೆಯಂಗಿಲ್ಲ, ಮಠದ್ದೆ ಬಂದವ್ರಿಗೆ ಅಡುಗೆ ಮಾಡಿ ಹಾಕಂಗಿಲ್ಲನ, ತಾನ ನಾ ಶಿಷ್ಯ ನಿತ್ಲ, ಕಣ್ಣು ಕೆಂಪದು. ಅಲ್ಲಂಪ್ರಭುಗಳು ಸುಮ್ ಕೂತ್ರು. ಬಸವಣ್ಣ, ನಾನನ್ನೇ ಶಿಷ್ಯ ತೇದ್ ನಿಂತಿ, ಉಳ್ಕಿದವ್ರು ಶಿಷ್ಯರು ಹೌದಲ್ಲೋ ಅಂದ್ರೆ ಅಲಂಪರ್ಗಳು. ಯಪ್ಪ ಅವರೆಲ್ಲ ನನ್ನ ಗುರುಗಳದಾರ. ಇಲ್ಲಪ್ಪ ಅವರೆಲ್ಲ ನನ್ನ ಗುರುಗಳದಾರ, ಅವ್ರ ಶಿಷ್ಯನ ಅದಕ್ಕೆ ಬರ್ದಾರ ಅವರು. ಏನು ಬರ್ದಾರೆ?
ನನಗಿಂತ ಕಿರಿಯರು.
ತಾನು ಸೇವಾ, ಆಪ್ತ ಸೇವಾ, ಸದ್ಭಾವ ಸೇವಾ, ಅಂಗ ಸೇವಾ, ನಾಲ್ಕು ಸೇವಾ ಅದಾವು.
ಸೇವಾ, ಅಂಗಸೇವಾ,
ಆಪ್ತ ಸೇವಾ ಅಂದ್ರೇನು? ಮಠಕ್ಕೆ ಯಾರೇ ಬರ್ತಾರಲ್ಲ ಅವ್ರ ಶಿಷ್ಯರಾಗೋದು ನಾವು. ಅಡುಗೆ ಮಾಡಿ ಹಾಕ್ಬೇಕು ಅವ್ರಿಗೆ, ಚಹಾ ಮಾಡಿಕೊಡ್ಬೇಕು ಅವ್ರಿಗೆ. ನಿಮ್ಮ ಮನ್ಯಾಗ ಬೀರು ಬಂದ್ರೆ ಮಾಡ್ತೀರಲ್ಲ ನೀವು, ಎಲ್ಲವನ್ನೂ ಮಾಡಿಕೊಡ್ಬೇಕು ಅವ್ರಿಗೆ. ಮತ್ತು ಶಿಷ್ಯರಾದಾಗ ಜ್ಞಾನ ಹಂಗಿಲ್ಲ. ಏನಪ್ಪ ಬಂದವ್ರು ಬಂದ್ಕೊಂಡಿರ್ತಾರೆ, ನಾವು ಅಭ್ಯಾಸ ಬಂದ್ರೆ ನಮ್ಮನ್ನ ಹಚ್ತಾರಲ್ಲ ಒಳ್ಳೊಳ್ಳೆ, ಸ್ವಲ್ಪ ಅಹಂಕಾರ ಉತ್ಪತ್ತಿ ಆಗ್ತೈತಿ ಅವ್ರಿಗೆ, ಅಲ್ಲಿ ನನಗೆ ಮತ್ತೆ ಹಾಂ ಆಗೈತೆ, ಆಗತ್ತೈತೆ ಅದು. ಹಾಂ ನಾವು ರೀ ಅಭ್ಯಾಸ ಬಂದೆವು, ಬಂದವ್ರು ಅವ್ರು ತುಂಬ್ಕೊಂಡಿರ್ತಾರೆ, ನಮಗೆ ಹೇಳ್ತಾರೆ ಗುರುಗಳು. ಹಿಂಗೆ ಅಹಂಕಾರ ಬರ್ತೈತಿ ಮನುಷ್ಯನಿಗೆ. ಆದ್ರೆ ಆಪ್ತ ಸೇವಾ ಅಂದ್ರೆ ಹಗರಿಲ್ಲ. ಹಾಂ ಹೆಂಗೆ ನಿಮ್ಮ ಮನೆಯೊಳಗೆ ಬೀಗರು ಬಂದರೆ ಹತ್ತು ಎಲ್ಲ ಒತ್ತಿ ಇಡ್ತೀರಿ, ಕಡೆಗೆ ಉದ್ರಿ ತಂದು ಚಹಾ ಮಾಡ್ತೀರಿ. ಶಾಣ್ಯಾರಾದ್ರೆ ಮತ್ತು ದಾಡ್ರಿದ್ರೆ ಏನು ಮಾಡೋದು? ಗಾಣ ಕರ್ಕೊಂಬರ್ತಾನೆ ನಾಲ್ಕು ಮಂದಿನ, ಹೆಂಡ್ತಿ ಹೆಂಗೆ ಕಣ್ ಚೂಡ್ತಾನೆ, ತಿಳ್ಕೊಬೇಕಲ್ಲ ಅಷ್ಟ್ರ ಮೇಲೆ. ಏನು ರೀ ಚಹಾ ಮಾಡೋದು? ಮತ್ತು ಏನು ಸಕ್ಲ ಸಕ್ರಲ್ಲ ಅಂದ್ರಂದ್ರೆ ಇವ್ರದ್ರ ಏನು ಉಳಿತು, ಬಂದವ್ರದ್ರ ಏನು ಉಳಿತು? ಯಾಕಂತಂದ್ರೆ ಕುತ್ತೈತಿ ಅದು ಮಾತು. ಶಿಷ್ಯರಿಗೆ ಗುರುತು, ಗುರುಗಳಿಗೆ ಗುರುತು. ಆ ರೀತಿಯಿಂದ ನಾವು ಆಪ್ತ ಸೇವೆ ಮಾಡಬೇಕು. ಇನ್ನು ಗುರುಗಳು ಕೈಕಾಲು ಒತ್ತೋದು, ಜಳಕ ಮಾಡಿಸೋದು ಅಂಗ ಸೇವಾ, ಕಸ ಹೊಡೆದು ಸ್ನಾನ ಸೇವಾ, ಇವು ಮೂರೂ ಇರ್ಲಿಕ್ಕೆ ಬಿಡಲಿ, ಸದ್ಭಾವ ಸೇವಾ ಕೆಡಬಾರ್ದು ನಾವು. ಸದ್ಭಾವ ಅಂದ್ರೆ ಏನ್ರಿ? ಬರ್ಬೋ ಸಾಕ್ಷಾತ್ ನರಕರ್ತಿ. ನಮ್ಮೂರಿಗೆ ಪರಮಾತ್ಮನೇ ಬಂದ ಶಿವಾನಂದ. ಇದು ಬೇಕು ನೋಡಿ, ಪರಮಾತ್ಮನೇ ಬಂದಾನ, ಬರ್ಬೋ ಸಾಕ್ಷಾತ್ ನರಕರ್ತಿ, ನಮ್ಮ ಉದ್ಧಾರಕ್ಕಾಗಿ ಬಂದಾನ, ನಮ್ಮ ಉದ್ಧಾರಕ್ಕಾಗಿ ಬಂದಾನ. ಇದಕ್ಕೆ ಏನಂತಾರ್ರಿ? ಯಾವ ಭಕ್ತಿ ಅಂತಾರ? ಸದ್ಭಾವ.
ಸದ್ಭಾವ.
ಒಳ್ಳೆ ಭಾವ ಇಡೋದು ಗುರುಗಳ ಮೇಲೆ, ಇದಕ್ಕೆ ಸದ್ಭಾವ ಭಕ್ತಿ ಅಂತಾರೆ. ಈ ಸದ್ಭಾವ ಭಕ್ತಿ, ಇವು ನಾಲ್ಕು ಭಕ್ತಿ ಕೆಡಿಸ್ತಕ್ಕಂಥದ್ದು ಯಾವುದು? ಒಂದು ಅಹಂಕಾರ. ಅಹಂಕಾರ ಉತ್ಪತ್ತಿ ಆತಂದ್ರೆ ಅವ್ನು ಸೇವನೆ ಮಾಡಂಗಿಲ್ಲ, ವಿದ್ಯಾನ ಪಡೆಯಂಗಿಲ್ಲ. ಮತ್ತು ವಿದ್ಯಾವಂತ ಇಷ್ಟ ಬರ್ತಾನೆ, ನನ್ನಂಥ ವಿದ್ಯಾವಂತರು ಯಾರ್ದಾರ್ತಾನೆ, ತಾನು ಕಟ್ಟಿ ಹೋಗ್ತಾನೆ ಅಂದ ಮೇಲೆ ಆ ಅಹಂಕಾರ ಎಂಬುದು ಇಟ್ಟು ಕೆಟ್ಟೈತ್ರಿ. ಹಾಂ, ಅದ ಮೇಲೆ ನಮಗೆ ಯಾಕಂತಂದ್ರೆ ಪೃಥ್ವಿ ಎರಡನೇ ಭಾಗ ಆಕಾಶ ಕುಡ್ಕೊಂಡು ಅಹಂಕಾರ ಉತ್ಪತ್ತಿ ಆಗೈತಿ.
ಅಹಂಕಾರ ಇದನ್ನ ಬಂದು ಗುರ್ತೈತೇನ್ರಿ? ಪೃಥ್ವಿ ಎರಡನೇ ಭಾಗ ಆಕಾಶ ಕುಡ್ಕೊಂಡು ಅಹಂಕಾರ ಉತ್ಪತ್ತಿ ಐತಿ. ಈ ಪೃಥ್ವಿ ಹೆಂಗೆ ಹೊತ್ತತಿ ಅಲ್ಲ, ಹಂಗೆ ಅಹಂಕಾರಿ ಆದ ಮನುಷ್ಯ ನನ್ನಂಥವ್ರು ಯಾರಿಲ್ಲ, ನನ್ನಂಥ ರೂಪವಂತರು ಯಾರಿಲ್ಲ, ನನ್ನಂಥ ವಿದ್ಯಾವಂತರು ಯಾರಿಲ್ಲ. ಏನೆಲ್ಲ ಬರ್ತೈತಿ ಒಳಗೆ, ಅದನ್ನೆಲ್ಲ ತುಳಿದ ಎತ್ತಾಗಿ ತೊತ್ತಾಗಿ ಹಿತ್ತಲ ಗಿಡ ಆಗಿ ಗುರುವಿನ ಕೆರವಾಗಿ ಗುರುವಿನ ಹತ್ತಲ್ಲಿರಂದ ಸರ್ವಜ್ಞ. ಭಾಳ ಕಠಿಣ ಐತ್ರಿ ಬ್ರಹ್ಮಜ್ಞಾನ, ಹಂಗೆ ಬರಂಗಿಲ್ಲ, ಸಣ್ಣ ಆದಾಗ ಬರ್ತೈತಿ. ಅಂದಮೇಲೆ ಅದಕ್ಕೆ ಅಂದ್ರೆ ಅವ್ರು ಜನ ಮೆಚ್ಚಿ ನಡ್ಕೊಂಬೋದು ಏನುಂಟಪ್ಪ ಲೋಕದಲ್ಲಿ, ಮನ ಮೆಚ್ಚಿ ನಡ್ಕೊಂಬೋದು ಚಂದ. ಜನರು ಮೆಚ್ಚುತ್ತ ನಿನ್ನನ್ನು ಕೈಲಾಸಕ್ಕೊಯ್ಯುವರೇ, ಜನ ಮೆಚ್ಚದೆ ಶಿವನನ್ನು ಬಿಡುತ್ತೇನೆ. ಜನರೇನು ಬಲ್ಲರು ಒಳಗೆ ಹಾಕುತ್ತೇವ, ಮನಬರೆದ ಕಳ್ಳತನವಿಲ್ಲವಲ್ಲ. ಅದಕ್ಕೆ ಮನದೋಳು ಶಿವತ್ತ ಮನೆ ಮಾಡಿಕೊಂಡು ಏನು ಆ ಮನಸ್ಸಿನಾಗ ಇಲ್ಲದನ ಪರಮಾತ್ಮ ಎಲ್ಲ ಕಡೆ ತುಂಬ್ಯಾನ, ಮನಸ್ಸಿನಾಗ ತುಂಬ್ಯಾನ. ಅಹಂಕಾರ ಯಾವಾಗ ಹೋಗ್ತತಿ? ಹಾಂ, ಏನಂದ್ರೆ ಅವರು ಅಹಂಕಾರ ಸೋಡ ಮುಕ್ತಿ ರೋಕಡ ಹೇಳ್ತಾರೆ ಅವ್ರು.
ಮುಕ್ತಿ ರೋಕಡ.
ಅಹಂಕಾರ ಯಾವಾಗ ಕಳ್ಕೊತಿಲ್ಲ ತಕ್ಷಣಕ್ಕೆ ಜ್ಞಾನ. ಅಹಂಕಾರ ಎಲ್ಲಿವರೆಗೆ ಇರ್ತದಲ್ಲ ಆ ಜ್ಞಾನ ಎಂಬುದು ನಿಮ್ಮ ಸನ್ನಿಕ್ಕೆ ಬರ್ಬಿಡಂಗಿಲ್ಲ. ಒಬ್ಬ ಮನುಷ್ಯ ಇದ್ದ, ಬ್ರಹ್ಮನ ಹತ್ರಕ್ಕೆ ಹೋದ. ಬ್ರಹ್ಮನ ಕೇಳಿದ, ನನ್ನ ಮರಣ ಎಂದೈತಿ ಅಂದ. ಅವ್ನು ಬ್ರಹ್ಮ ಹೇಳಿದ, ನಾಳೆ ಶುಕ್ರವಾರ 10ಕ್ಕೆ ನಿನ್ನ ಮರಣ ಅಂದವ. ಅವ ಅಂದ, ಇದನ್ನ ತಪ್ಪಿಸ್ಕೊಳ್ಳೋದು ಅಂತ ದೊಡ್ಡ ಮಾತಂದ ನಾವು. ಇದೇ ಬೇಕಾಯ್ತು ನನಗೆ. ಆ ಯಮ ಬರ್ತಾನಿಲ್ಲ ಕರ್ಲಕ್ಕ, ನೋಡು ಅವ್ನು ಮಜಾ ಮಾಡ್ತಾನ ನಾವು. ಏನು ಮಾಡಿದ? ತನ್ನಂಗ 7 ಮೂರ್ತಿ ಮಾಡಿದ. ಶಿಲ್ಪಿ ಇದ್ದವ, ಒಂದ್ರಂಗ ಒಂದು ತಯಾರು ಮಾಡಿ ನಿಂದ್ರಿಸಿದ. 7 ಒಂದರ ಕೂತ್ಬಿಟ್ಟ. ಯಮದೂತರು ಬಂದರು, ನೋಡ್ತಾರೆ 7, ಯಾವುದು ಒಯ್ಬೇಕಿದ್ರ ಒಳಗಿಂದ? ಯಾಕೆ ಹಿಡಿದ್ರೆ ಬಿಡಂಗಿಲ್ಲ, ಮತ್ತೊಂದು ಕೈ ಹಾಕಂಗಿಲ್ಲ. ಈಗ ಯಮ ಬಂದ್ರೆ ಮತ್ತೆ ಅವ್ನ ಒಬ್ಬನ ಒಯ್ಬೇಕಲ್ಲ, ಏನು ನರಮನೆಯವ್ರನ್ನ ಒಯ್ಬೇಕ? ಯಾವ ಯಾವ ಅಪ್ಪಣೆ ಐತೆ ಅವನು ಅಷ್ಟೇ ಒಯ್ಬೇಕು. ಯಮಾರೇ ಹಚ್ಕೊಟ್ಟಾನ. 7 ಮಂದಿ ಅದಾರ, ಯಾವನ್ ಹಿಡ್ಕೋಬೇಕು? ನೋಡಿದ್ರು ಕೆಲಸ ಆಗಲಿಲ್ಲ. ಯಮದೂತರು ತಿರುಗಿ ಹೋದ್ರ ಅವ್ರು. ಯಮನಿಗೆ ಹೇಳಿದ್ರು, ಅವ ನಮ್ಗೆ ಸಿಗುವಲ್ಲ ನಾವು. ಹೆಂಗೆ ಅಂದ್ರೆ ಅವ್ರು, ಅವನಂಗ 7 ಅದಾವ್ರಿ, ಮತ್ತು ನೀವು ಹಿಡಿದ್ರೆ ಬಿಡಬೇಡ ಅಂತ ಹೇಳಿದ್ರೆ ಅವ್ನ ಒಬ್ಬನ ತೊಗೊಂಬ ಹೇಳಿದ್ರಿ. ಮತ್ತು 7ರಾಗ ಮತ್ತ ಬಿದ್ದ್ರೆ ನಮ್ಮ ಗತಿ ಏನ? ಹಾಂ, ನಮ್ಗೆ ಗುರ್ತಾಗತ್ತವಲ್ಲ ಅಂದವ. ಅವ ಯಮ ಬಂದ, ಅವ್ನು ಹಿಡಿತಾನ ಅಂದವ. ಅವ್ರಂದ್ರು ಸಾಧ್ಯ ಇಲ್ರಿ ಯಮದೇವ್ರ ಅಂದ್ರ ಅವ್ರು. ಯಮದೂತ್ರ ಅಂದ್ರು, ಯಾವ ಮೂರ್ತಿ ಅಂತ ಹಿಡಿಯಾರ ನೀವು? ಹಿಡಿದ್ರೆ ಒಂದೇ ಹಿಡಿಬೇಕು, ಮತ್ತೊಂದು ಕೈ ಹಾಕಂಗಿಲ್ಲ ನೀವು. ಯಾವ ಮೂರ್ತಿ ಹಿಡಿಯಾರು? 7 ಅದಾವ, 7, ಒಂದ್ರಂಗ ಒಂದು. ಹಾಂ, ಎದ್ರಾಗೂ ಅಂತಿರಲ್ಲ. ಯಮ ಅಂದ, ನಾ ಹಿಡಿತನ. ಹೆಂಗೆ ಹಿಡಿತೀರಿ? ನೋಡೋದ್ರ ಆಟ ಅಂದವ. ಯಾಕ ಯಮರಾಜ ಅವ ಒಂದ ನೋಡ್ದ, ಸಾಲ 7 ಮೂರ್ತಿಗಳು ನಿಂತಾವ.
ಯಾವ್ದು ಹಿಡಿಬೇಕು ಅನ್ನೋದು ಗುರ್ತಾಗವಲ್ದು. ಅವಂದ ಸ್ತುತಿ ಮಾಡಕ್ಕಾಯ್ತ. ಎಂಥ ಪುಣ್ಯಾತ್ಮ ಮಾಡಿರ್ಬೇಕು ಈ ಮೂರ್ತಿಗಳನ್ನ, ಅವನಂತ ಜಗತ್ತಿನ ದೇವರೇ ಯಾರಿಲ್ಲ. ಒಳಗೆ ಉಬ್ಲಾಕೈತಿ ನೋಡ್ರಿ. ಹೊಗಳೆ ಹೊಗಳೆ ಹೊನ್ನ ಸೂಲಕೇಸರಯ್ಯ ಅಂದ ಬಸವಣ್ಣ.
ಹೊನ್ನ ಕೇರ್ಸ.
ಹೊಗಳವ್ರು ಇರಬಾರ್ದು, ನಮ್ಮ ನಿಂದ ಮಾಡೋರು ಇರ್ಬೇಕು. ಹೊಗಳವ್ರು ಇದ್ರೆ ಅಹಂಕಾರ ನಮ್ಮಲ್ಲಿ ಬಂದು ಬಿಡ್ತೈತಿ. ಅಪ್ಪವ್ರು ಏನಿದ್ವಾನ್ರು ಏನಿದ್ವಾನ್ರು ಅಂತಂದ್ರೆ ಒಳಗೆ ಸಣ್ಣಂಗೆ ಬಲ್ಯಕ್ಕೆ ಹತ್ತೈತಿ ಅಹಂಕಾರ. ಹಾಂ, ಯಾಕ ವಿನಯ ವಿದ್ಯಾಕ್ಕೆ ವಿನಯನ ಭೂಷಣ.
ವಿದ್ಯಾವಿನಯ
ವಿನಯ ಇರ್ಲಿಕ್ಕಂದ್ರೆ ವಿದ್ಯಾಕ್ಕೆ ಭೂಷಣ ಇಲ್ಲ. ಅದಕ್ಕೆ ಯಾವುದೇ ಇರಲಿ ವಿದ್ಯಾ, ವಿನಯ ಇತ್ತು ಆ ವಿದ್ಯಾಕ್ಕೆ ಭೂಷಣ. ವಿನಯ ಇಲ್ಲ ಅಂದ್ರೆ ಆ ವಿದ್ಯಾಕ್ಕೆ ಭೂಷಣ ಎಂಬುದಿಲ್ಲ. ಅಂದಮೇಲೆ ವಿನಯ ಎಂಬುದು ಭಾಳ ದೊಡ್ಡದೈತಿ. ಅದಕ್ಕೆ ಅವ ಬಂದು ನೋಡಿದ, ಏನು ತುಟಿ ಅನ್ನವ, ಏನು ಗಲ್ಲ ಅನ್ನವ, ಏನಿದ್ರ ಹುಬ್ಬ, ಏನು ಪುಣ್ಯಾತ್ಮ ಮಾಡ್ಯಾನ ಇವನಂತ, ಇವನು ಹುಟ್ಟಿಲ್ಲ, ಮುಂದೂ ಹುಟ್ಟಂಗಿಲ್ಲ, ಹಿಂಗೆಲ್ಲ ಹೊಗಳಕ್ಕೆ ಚಾಲು ಮಾಡಿದೆ. ಅಮ್ಮ ಒಳಗೆ ಕೂತಿದ್ ನೋಡು, ಒಳಗೆ ಹುಬ್ಳಕ್ಕೆ ಚಾಲು ಮಾಡ್ತಾವನಲ್ಲಿ. ನನ್ನಂತ ಯಾರು ಏಳು ಮೂರ್ತಿ ಮಾಡಿಲ್ಲ, ನನ್ನಂತ ಯಾವ ಶಾಣೆ ಅದಾನೆ, ನನ್ನಂತ ಯಾವ ವಿದ್ವಾನ್ ಅದಾನೆ, ಅವೆಲ್ಲ ನೋಡಿ ಕಡೆಗೆ ನಂದಮ್ಮ ಎಲ್ಲ ಸರಿ ಅದಾವ, ಇದೊಂದು ಮೂರ್ತಿ ಕಟ್ಟತ್ತೆ ಅನ್ನೋದು ಏನು ಮಾಡ್ತೀರ, ಇದು ಒಂದು ಮಾತ್ರ ಮೂರ್ತಿ ಕಟ್ಟುತ್ತೆ ಅಂದ. ಅವ್ನು ಸುಮ್ಕೊಂಡು ಬರ್ದಾನ, ಎಲ್ಲಿ ಕಟ್ಟುತ್ತೆ ಅದು ಹೊಳಗೆ ಬಂದ ಕಿಲ್ಲೆ ಕಟ್ಟಿರ್ತಾನೆ. ಎಲ್ಲಿ ಕಟ್ಟುತ್ತೆ ಅಂದ್ರೆ ಕಿಲ್ಲೆ ಕಟ್ಟುತ್ತೆ. ನಾನು ಅಹಂಕಾರ ಬತ್ತು ಅಂತಂದರೆ ನಮ್ಮನ್ನೆಲ್ಲ ಹಾಳು ಮಾಡಿ ಬಿಡ್ತೈತಿ. ಅದಕ್ಕೆ ವಿನಯವೇ ವಿದ್ಯೆಗೆ ಭೂಷಣ ಐತಿ. ನಾವೆಲ್ಲ ವಿನಯವಂತರಾಗುನು, ಗುರುವಿನಲ್ಲಿ ಇರುವಂತ ಆಗುನು. ಯಾವಾಗ ಬರ್ತೈತಿ ಅಂತಂದ್ರೆ ಒಂದು ಸ್ವಲ್ಪ ವಿದ್ಯಾ ಬರ್ಲಾಕೈತಂದ್ರೆ ನಿಮ್ಮ ಹೆಂಡತಿ ಹೆಂಡತಿ ಕಾಣಂಗಿಲ್ಲ, ದೇವ್ರಾಗ ಕಾಣ್ಲಕತ್ತಾಳ. ಯಾಕ ದೇವ್ರ ಇಲ್ಲಿ ಜಾಗನಿಲ್ಲ, ಮತ್ತು ಆ ದೇವ್ರ ಹತ್ರದಾನ ಹೆಂಡತಿಯಲ್ಲಿ ದೇವ್ರಿಲ್ಲ, ಮಕ್ಕಳ ದೇವ್ರಿಲ್ಲ, ಹಾಂ ಎಲ್ಲರಲ್ಲಿ ದೇವ್ರ ಅಯ್ಯ ನೋಡಿದಾಗ ಮನ್ಯಾಗ ಜಗಳ ಯಾಕೆ ಬರ್ತೈತಿ ನೋಡ. ನಾ ಹೆಚ್ಚು, ನಾವು ನಾ ಗಣಸ, ನೀ ಕಡಿಮೆ, ಶುರುವಾತ್ ನಾವು ಸಣ್ಣ ಇಬ್ಬರು ಸಮಾಜದಲ್ಲೂ. ಅಟ್ಟ ರಾಮಕೃಷ್ಣ ಪರಮಹಂಸರು ಶಾರದಾದೇವಿನ ಪೂಜೆ ಮಾಡ್ಯಾರ, ಪಾದ ಪೂಜೆ ಮಾಡ್ಯಾರ. ಹೇಳ್ತಂದ್ರೆ ಕಮ್ಮಿ ಅಲ್ಲ, ಮನೆ ಲಕ್ಷ್ಮಿ ಅದ ಆಕಿನೂ, ನೀನ ದೊಡ್ಡವ ಅಲ್ಲ, ಸಮಾನ ಸಮಾನ. ಈಗ ಸೀರೆ ಹೆಚ್ಚತ್ತಿರೋ ದೋತ್ರ ಹೆಚ್ಚತ್ತಿರೋ ಯಾವ್ದು ಹೆಚ್ಚ್ರಿ? ನಾತನು ಎರಡು ಹೆಚ್ಚಲ್ಲ, ಒಳಗಿನ ಹಳ್ಳಿ ಹೆಚ್ಚತ್ತೆ.
ಎಡದ್ರೊಳಗಿದ್ದಿದ್ದು ಅಲ್ಲಿನ ಸೀರೆ ಆದ್ದು ಅಲ್ಲಿನ, ದೋತ್ರ ಆದ್ದು ಅಲ್ಲಿನ, ಗಂಡ ಆದ್ದು ಅಲ್ಲಿನ, ಶಾಂತಿ ಆದ್ದು ಅಲ್ಲಿನ, ಚೈತನ್ಯ ಒಂದಾಯ್ತಿಲ್ರಿ. ಈ ಒಂದೇ ಮೂರು ಚೈತನ್ಯ ನಮ್ಮ ಹೃದಯಲ್ಲೇ ತುಂಬ್ತಂದ್ರೆ ನಿಮ್ಗೇನಾತಂದ್ರೆ ಎತ್ತೆತ್ತ ನೋಡಿದತ್ತ ತಾನೇ ದೇವ. ನೀ ಯಾರು ನೋಡ್ತ ನೋಡ ದೇವರಾಗಿ. ಸಿದ್ಧಾರೂಢ ನೋಡ್ರಿಲ್ಲ, ವಿಷ ಹಾಕಿದವನು ಉದ್ಧಾರ ಮಾಡಿದ್ರು. ಯಾವನು ದೇವ್ರನು ತಲೆ ಮೇಲೆ ಚಪ್ಪಲ್ ಇಟ್ಟವನು ಉದ್ಧಾರ ಮಾಡಿದ್ರು, ತಲೆ ಮೇಲೆ ಬೆಂಕಿ ಇಟ್ಟವನು ಉದ್ಧಾರ ಮಾಡಿದ್ರೆ. ಯಾಕೆ ಅಲ್ಲಿ ನಾನು ಅದಲ್ಲ, ಯಾರು ಕೂಡ ವೈರಸ್ ಮಾಡ್ಲೇನ? ಎಲ್ಲ ಕಡೆ ಚೈತನ್ಯ ಐತಿ. ಆ ಚೈತನ್ಯ ನನ್ನ ಸ್ವರೂಪ ಐತಿ. ಅವರು ನನ್ನ ಸ್ವರೂಪ ಅದಾರ, ಬಡದವರು ನನ್ನ ಸ್ವರೂಪ, ಬೇದವರು ನನ್ನ ಸ್ವರೂಪ. ಈ ಜ್ಞಾನ ಬತ್ತಂದ್ರೆ ಯಾರು ಕೂಡ ವೈರಸ್ ಮಾಡ್ತಾ ಇರ್ತೀರಿ ನೀವು? ಯಾರು ಕೂಡ ಪ್ರೇಮ ಮಾಡ್ತೀರಿ? ಅಟ್ಟಾಲ ನೀ ಮೆಟ್ಟಿದ ದರಿಯ ಪಾವನವಯ್ಯ. ನೋಡು, ಕೈಲಾಸ ಆಗ್ಲಕತ್ತೈತಿ ಎಲ್ಲ ಇದು. ಹೋದ ವರ್ಷ ತೇರು ಹೆಂಗೆ ಮಾಡ್ಯಾರ, ಆಚೆ ವರ್ಷ ಗುಡಿ ಹೆಂಗೆ ಕಟ್ಟಿರ್ತೀವಿ, ಹೋದ ವರ್ಷ ತೇರು ಹೆಂಗೆ ಮಾಡ್ಯಾರ್ತಿ, ಈ ವರ್ಷ ಒಂದು ಬಿಲ್ಡಿಂಗ್ನ ತಯಾರು ಇತ್ತು. ಏನು ಒಂದಾಗಣ ಒಂದ, ಒಂದಾಗಣ ಒಂದ, ಏನು ಒಂದು ಹೊಲ ಇಲ್ಲ, ಎಲ್ಲಿ ಉತ್ಪನ್ನ ಇಲ್ಲ. ಸಿದ್ಧಾರೂಢ ಬೆಳೆ ಹೆಂಗೆ ಬೆಳೀತೆ ಅಂದ್ರೆ ಗೆಣಸಿನ ಬೆಳೆ ಬೆಳೆದಂಗೆ ಬೆಳೆಯಕ್ಕೆ ಜಗತ್ತೆಲ್ಲ. ಮನೆ ಭಾರತೀಯಪ್ಪಗಳು ಹೇಳಿದ್ರು, ಈ ವರ್ಷ ಒಂದು 100 ಮೂರ್ತಿ ಆಗ್ಯಾವ ನೋಡಿ, 100 ಗುಡಿ, 100 ಮೂರ್ತಿ. ಏನ್ ಜುಮ್ ಅಂತೈತಿ ನಮ್ದಾರಿ. ಹೇಳಕ್ಕೆ ಕಾರಣ ಏನಂತಂದ್ರೆ ಎಲ್ಲರೂ ಇರ್ತಕ್ಕಂಥ ಪರಮಾತ್ಮ ಸಿದ್ಧವಾದ ವಸ್ತು ಅದ, ಎಲ್ಲರಲ್ಲೇ ಐತಿ. ಅಂದಮೇಲೆ ಎಲ್ಲರನ್ನೂ ನೀವು ದೇವ್ರಾಗಿ ಕಾಣ್ರಿ. ಹಾಂ, ಸುಮ್ಮ ವೈರತ್ತು ಮಾಡ್ಲಕ್ಕೆ ಹೋಗ್ಬಿಡ್ರಿ. ಯಾರು ನೋಡುವರು ವೈರತ್ತು ಏನು ತೊಗೊಂಡು ಹೋಗ್ತೇನೆ ಗಂಡಾಗಿ ಏನು ಏನು ಯಾವ್ದು ಎಲ್ಲರೊಡನೆ ಮಕ್ಕಳು ದೇವ್ರಾಗಿ ಕಾಣಲಿ, ಹೆಂಡ್ರು ದೇವ್ರಾಗಿ ಕಾಣಲಿ, ಗಂಡ್ರು ದೇವ್ರಾಗಿ ಕಾಣಲಿ. ದೀಪ ಹಚ್ಚಿ ಕೂಡಲೇ ಒಮ್ಮೆ ನಮಸ್ಕಾರ ಮಾಡ್ತೀನಿ. ನಿಮ್ಮ ಅತ್ತೆ ನಿಮ್ಮ ಮಾವಗ, ನಿಮ್ಮ ಅತ್ತೆ ಮಾವ ಕಡೆ ಕಾಣ್ಗ ನೀವು ನಮಸ್ಕಾರ ಮಾಡ್ರೆ ನಿಮ್ಮ ಮಕ್ಕಳು ಮಾಡ್ತಾರೆ, ಮಕ್ಕಳು ಮಾಡ್ರೆ ಮೊಮ್ಮಕ್ಕಳು ಮಾಡ್ತಾರೆ, ಮೊಮ್ಮಕ್ಕಳು ಮಾಡ್ರೆ ಮರಿಮಕ್ಳು ಮಾಡ್ತಾರೆ. ನೀವು ಮಾಡ್ಲಿಕ್ಕಂದ್ರೆ ಪರಂಪರೆ ಕೆಟ್ಟ ಹೋತ್ ನೋಡಿಲ್ಲ. ಎಲ್ಲ ಪರಂಪರೆ ಕೆಡಿಸ್ಲಕ್ಕ ನೀವೇ ಕಾರಣ. ನೀವು ಬಂದು ನಮಸ್ಕಾರ ಮಾಡಿ ಹತ್ತಿರ ಹಿರಿಯರಿಗೆ ಅತ್ತಿ ಮಾವ ಸೇವೆ ಮಾಡಿದ್ರೆ ನಾಳೆ ನಿಮ್ಮ ಸೇಸ್ತಾರೆ, ನಿಮ್ಮ ಸೇವೆ ಮಾಡ್ತಾರೆ, ಮಾಡ್ತಿರಲ್ಲ ಮತ್ತೆ. ಹಾಂ, ಯಾರು ಬರ್ರಿ ತಿಂಗಳು ನಿಮ್ಮ ಅತ್ತಿನ ಮಾವನ ನಮ್ಗೆ ದಿಕ್ಕಿರಪ್ಪ ಎಲ್ಲಿ ತಾನೆ ಅನ್ಬೇಕು ಅನ್ಬೋದು. ಇರ್ಲೆ, ಒಟ್ಟ ನಾವು ಕಿಂಕರ ಆದೀವಪ್ಪ ಅಂತಂದ್ರೆ ಶಂಕರ ಆಗ್ತಾವ ಅಂತ ಕಡಿದ ಕಡಿ ಮಾತು ಹೇಳ್ತಾನೋ. ನಾವು ಯಾರು ಕಿಂಕರ ಆಗಿರಲ್ಲ ಅವ್ರು ಹಿಂದಿಲ್ಲ ನಾಳೆ ಶಂಕರ ಆಗ್ತಾರೆ. ಯಾರು ಕಿಂಕರ ಆಗಲ್ಲ ಅಹಂಕಾರ ಬೆಳೆಸಿರಲ್ಲ ಅವ್ರು ನಾಳಿಂದ ಹಾಳಾಗ್ತಾರೆ. ಹಾಳಾದ ಮಂದಿನೂ ಭಾಳ ಐತಿ, ಹೇಳಕ್ಕೆ ಟೈಮ್ ಇಲ್ಲ, ಇರಲಿ. ಇನ್ನ ಪೂಜ್ಯರು ಮಾತಾಡೋರ್ದಾರ. ಹಾಂ, ಹೇಳಕ್ಕೆ ಕಾರಣ ಏನಂತಂದರೆ ಮನದೊಳು ಶಿವತ ಮನೆ ಮಾಡ್ಕೊಂಡಾನ, ಮನಸ್ಸಾಗಿದ್ದಂಥ ಪರಮಾತ್ಮನ ತಿಳಿಸಿಕೊಡ್ಬೇಕಾದ್ರೆ ಗುರು ಬೇಕು, ಶಾಸ್ತ್ರಗಳು ಬೇಕು, ದಿನ ಅಭ್ಯಾಸ ಬೇಕು. ದಿನ ಅಭ್ಯಾಸ. ಸಿದ್ಧಾರೂಢ 12 ವರ್ಷ ಅಭ್ಯಾಸ ಮಾಡಿದ್ರೆ ಹಾಂ, ಅದಕ್ಕೆ ಹೇಳಿದ್ರು ಆತ್ಮದೇವನ ಹಿಡಿದುಕೊಂಡ ಕೌಶಿಕ ರಾಜ ಎಲ್ಲಿ ಹೋಗ್ತೀಯ ಅಂದ ಅವ. ಆಡುವೆನು, ಪಾಡುವೆನು, ಹೇಳುವೆನು, ಕೇಳುವೆನು, ಸರಸ ಸಮ್ಯಾಳವಾಯಪ್ಪ ಶರಣರೊಡನೆ ಲಿಂಗ ಸುಖಿಗಳ ಸಂಘದಲ್ಲಿ ದಿನಗಳಿವೆ. ಇನ್ನ ಏನು ಬೇಕು ಹೇಳ್ರಿ ನೀವು. ನೀವು ಯಾರಲ್ಲಿ ದಿನಗಳು ಹೇಳ್ತೀರಿವ? ಲಿಂಗ ಸುಖಿಗಳಂದ್ರೆ ತನ್ನ ತಿಳಿದಂಥ ಜ್ಞಾನಿಗಳು ಅಂತ ಪೂಜ್ಯರು ಬಂದಾರೆ. ನೀವೆಲ್ಲರೂ ಶಾಸ್ತ್ರ ಕೇಳ್ರಿ, ನಿಮ್ಮ ಜನ್ಮವನ್ನು ಕಲ್ಯಾಣ ಮಾಡ್ಕೊರಿ. ಎಲ್ಲ ಕಡೆ ದೇವ್ರನ್ನ ಕಾಣ್ರಿ, ಹೆಂಡ್ರಲ್ಲಿ ದೇವ್ರನ್ನ ಕಾಣ್ರಿ, ಮಕ್ಕಳಲ್ಲಿ ದೇವ್ರನ್ನ ಕಾಣ್ರಿ, ವೈರಿಗಳಲ್ಲಿ ದೇವ್ರನ್ನ ಕಾಣ್ರಿ. ನೀವ ದೇವರಾದ್ರಿ ಅಂದ್ರೆ ಎಲ್ಲರನ್ನು ದೇವ್ರು ಕಾಣ್ತೀರಿ ಅಂತ ಶಕ್ತಿ ಸಿದ್ಧಾರೂಢ ನಮ್ಮ ಶಿವಾನಂದ ಅಪ್ಪಾಜಿ ಅವ್ರು ಕೂಡಲೇ ಅಂತೇಳಿ ನನ್ನ ಅಲ್ಪ ಎರಡು ವಾಕ್ಯಗಳನ್ನ ಅವ್ರ ಪಾದ ಮುಗಿಸ್ಕೊಂಡು ಹೋಗ್ತಾರೆ.